kharbuja ಹಣ್ಣನ್ನ ಎರಡು ಭಾಗವಾಗಿ ಮಾಡ್ಕೊಂಡಿದ್ದೀನಿ. ಇದ್ರ ಒಳಗೆ ಇರೋ ಬೀಜಗಳನ್ನ ತಕ್ಕೊಬಿಡೋಣ ಫಸ್ಟು. ನೋಡ್ತಾ ಇದ್ದೀರಲ್ಲ, ಈ ಥರ ಬೀಜನ ತಕ್ಕೊಬಿಟ್ಟಿದ್ದೀನಿ. ಇವಾಗ ಈ ಕೇಸರಿ ಭಾಗದನ್ನೆಲ್ಲ ಬಿಡಿಸ್ಕೊಬಿಡೋಣ, ಸಿಪ್ಪೆ ಒಂದು ಮಾಡ್ಕೊಳ್ಳೋಣ, ಹಣ್ಣನ್ನು ತಕ್ಕೊಬಿಡೋಣ. ನೋಡ್ತಾ ಇದ್ದೀರಲ್ಲ, kharbuja ಹಣ್ಣನ್ನ ಈ ಥರ ಕಟ್ ಮಾಡ್ಕೊಂಡು ಇದು ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. kharbuja ಹಣ್ಣಿನಿಂದ ತುಂಬ ಪ್ರಯೋಜನಕಾರಿ ಅಂಶಗಳನ್ನು ಹೊಂದಿದೆ. ಅದ್ರದ್ದು ಬಗ್ಗೆ ಡೀಟೇಲ್ಸ್ನ ನಾನು ಸ್ವಲ್ಪ ಜ್ಯೂಸ್ ಆದ ನಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು kharbuja ಹಣ್ಣು ಆ್ಯಡ್ ಮಾಡ್ಕೊಂಡು ಇವಾಗ ಪುಡಿ ಬೆಲ್ಲ, ನ್ಯಾಚುರಲ್ ಪುಡಿ ಬೆಲ್ಲ ಇರುತ್ತಲ್ಲ, ಅದನ್ನು ಎರಡು ಸ್ಪೂನ್ ಆ್ಯಡ್ ಮಾಡ್ಕೊತೀನಿ. ಎರಡು ಸ್ಪೂನ್ ಆ್ಯಡ್ ಆಮೇಲೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಒಬ್ಬ ನೀರು ಬೇಕಾದವ್ರು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಾವು ನೀರು ಬೇಡ ಅಂದರೆ ಹಾಲನ್ನು ಆ್ಯಡ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಸುತ್ತು ಗ್ರೈಂಡ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಇವಾಗ ಜ್ಯೂಸ್ ರೆಡಿಯಾಗಿದೆ. ಇವಾಗ ಪ್ರಯೋಜನಗಳು ಹೇಳ್ತೀನಿ. ಇದರಲ್ಲಿ ಬೇಸಿಗೆಯಲ್ಲಿ ಕುಡಿಯೋದ್ರಿಂದ ಇದು ತಂಪಾಗಿರುತ್ತೆ. ಇದರಲ್ಲಿ ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ kharbuja ಹಣ್ಣನ್ನು ತಿನ್ಬೋದು ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯದು. kharbuja ಹಣ್ಣಲ್ಲಿ ಕೊಬ್ಬಿನ ಅಂಶವನ್ನು ಕರಗಿಸುತ್ತೆ. ಡೈಲಿ ಒಂದು ಲೋಟ ಕುಡಿದ್ರೆ ಸಾಕು. ಅನಂತರ kharbuja ಹಣ್ಣನ್ನು ರಕ್ತದ ಕಣಗಳನ್ನು ಹೆಚ್ಚು ಮಾಡುತ್ತೆ ಮತ್ತು ಇದರಲ್ಲಿ ಕಣ್ಣಿನ ಕಾಂತಿಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಇರುತ್ತದೆ.